ಬಿಜೆಪಿಯ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಘೋಷಣೆಗೆ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಲೇವಡಿ ಮಾಡಿದ್ದಾರೆ. ಈ ಬಾರಿ ನಾಲ್ಕುನೂರು ಸೀಟ್ ಬಂದ್ಬಿಡ್ತೀವಿ ಅಂತ ಬಿಜೆಪಿ ಹೇಳ್ಕೊಳ್ತಾ ಇದೆ. ನಾಲ್ಕುನೂರು ಸೀಟನ್ನು ದಾಟ್ಬಿಡ್ತೀವಿ ಅಂತ ಕೂಡ ಅವರು ಹೇಳ್ಕೊಳ್ತಾ ಇದ್ದಾರೆ. ಇರಲಿ, ಬಿಜೆಪಿ ನಾನ್ನೂರು ಸೀಟ್ ಬರೋದಿರಲಿ, ಇನ್ನೂರು ಸ್ಥಾನಗಳನ್ನು ಕೂಡ ಈ ಬಾರಿ ರೀಚ್ ಆಗೋದು ಕಷ್ಟ. ಇದಕ್ಕೆ ನಾನು ಕಾರಣ ಕೊಡ್ತೀನಿ ಕೇಳಿ ಅಂತ ಹೇಳಿ ರೇವಂತ್ ರೆಡ್ಡಿ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ಐಸ್ ಅಂದರೆ ಐ ಅಂದರೆ income tax department I T, C ಅಂದರೆ ಸಿ ಬಿ I, E ಅಂದರೆ ಇ ಡಿ ಜಾರಿ ನಿರ್ದೇಶನಾಲಯ. ಇವುಗಳನ್ನು ತೋರಿಸಿ ಎಲ್ಲೆಲ್ಲಿ ಭ್ರಷ್ಟಾಚಾರಿಗಳು ಸಿಗ್ತಾರೋ ಇವರಿಗೆ, ಅಥವಾ ಎಲ್ಲೆಲ್ಲಿ ಪವರ್ಫುಲ್ ನಾಯಕರು ಸಿಗ್ತಾರೋ ಅಂಥವ್ರನ್ನೆಲ್ಲ ಇವ್ರ ಪಕ್ಷಕ್ಕೆ ಸೇರಿಸ್ಕೊಳ್ಳೋ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ. ಹೆದರಿಸಿ ಹೆದರಿಸಿ ಪಾರ್ಟಿಗೆ ಸೇರಿಸ್ಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಾಲ್ಕು ನೂರು ಸೀಟ್ ಬರುತ್ತೆ ಬರುತ್ತೆ ಅಂತ ಹೇಳಿ ಇವರ WhatsApp university ಇದೆಯಲ್ಲ, ಇದರ ಮೂಲಕವಾಗಿ ಒಂದು ಭ್ರಮೆಯನ್ನು ಬಿತ್ತುತ್ತಾ ಇದ್ದಾರೆ. ಅದನ್ನೇ ಮಾತಾಡಿ ಮಾತಾಡಿ ಹೌದೇನೋ, ಇರಬಹುದೇನೋ, ನಾಲ್ಕುನೂರು ಸೀಟ್ ಬಂದ್ಬಿಡಬಹುದೇನೋ ಎನ್ನುವ ಒಂದು ಭ್ರಮಾಲೋಕವನ್ನು ಈ WhatsApp university ಮೂಲಕವಾಗಿ ಇವರು ಬಿತ್ತುತ್ತಾ ಇದ್ದಾರೆ, ಸೃಷ್ಟಿ ಮಾಡ್ತಾ ಇದ್ದಾರೆ. ಒಂದು ಇಡೀ ಇಡೀ ಇಷ್ಟು ವಿಚಾರಗಳು ಕೂಡ ಭ್ರಮೆ ಮಾತ್ರನೇ ಜನಗಳ ಮನಸ್ಸಲ್ಲಿ ಬಿತ್ತುತ್ತಾ ಹೋಗೋದು. ನಾಲ್ಕುನೂರು ಸೀಟು, ನಾಲ್ಕುನೂರು ಸೀಟು, ನಾಲ್ಕುನೂರು ಸೀಟು ಅಂತ ಹೇಳಿ ವಾಸ್ತವದಲ್ಲಿ ಇದ್ಯಾವುದು ನಿಜ ಅಲ್ಲ, ಇದೆಲ್ಲವೂ ಕೂಡ ಸುಳ್ಳು. ನೋಡಿ, ಬಿ ಜೆ ಪಿ ಫಸ್ಟ್ ಟರ್ಮಲ್ಲಿ ಒಂದು ಐದು ವರ್ಷ ಆಳ್ವಿಕೆ ಮಾಡಿದ್ರು. ಸೆಕೆಂಡ್ ಟರ್ಮು ಆ ಆಳ್ವಿಕೆ ಮೇಲೆ ಇವರು ಓಟ್ ಕೇಳಬೇಕಾಗಿತ್ತು. ಆಳ್ವಿಕೆ ಮೇಲೆ ಓಟ್ ಕೇಳೋಷ್ಟು ಇರಲಿಲ್ಲ. ಕಾರಣ ನೋಟ್ ಬ್ಯಾನ್ ಮಾಡಿದ್ರು, ಅದು ಫ್ಲಾಪ್ ಆಗಿತ್ತು, ಇನ್ನೊಂದಾಗಿತ್ತು, ಮತ್ತೊಂದಾಗಿತ್ತು. ಆಗ ಇವರಿಗೆ ಅಸ್ತ್ರವಾಗಿ ಸಿಕ್ಕಿದ್ದೇನು? ಪುಲ್ವಾಮಾ ದಾಳಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿ ಆದ ಮೇಲೆ ಸೈನ್ಯ, ಸೈನಿಕರ ಸಾವು, ಆ ಒಂದು ಎಮೋಷನ್ನು, ಆ ಭಾವನಾತ್ಮಕತೆ, ಆ ಒಂದು ಜಿದ್ದು, ರೋಷ, ಆಕ್ರೋಶ ಎಲ್ಲ ಇತ್ತು. ಅದೊಂದು ಪೀಕ್ ಫಾರ್ಮ್ ಅಂತ ಹೇಳಬಹುದು ಬಿ ಜೆ ಪಿಯದ್ದು. ಒಂದು ಉತ್ಕೃಷ್ಟ ಫಾರ್ಮಲ್ಲಿ ಆಗ ಬಿ ಜೆ ಪಿ ಇತ್ತು ರಾಜಕೀಯವಾಗಿ. ಈ ಕಾರಣಕ್ಕೆ ಆಗ ಇವರಿಗೆ ಟೋಟಲ್ ಸಿಕ್ಕಿರೋದೇ ಮುನ್ನೂರ ಮೂರು ಸ್ಥಾನ. ಅಂದರೆ ಬಿ ಜೆ ಪಿ ಪಕ್ಷ ಒಂದು ತನ್ನ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾಗ ಅವ್ರಿಗೆ ಸಿಕ್ಕಿರೋದೇ ಮುನ್ನೂರ ಮೂರು ಸ್ಥಾನ. ಅವತ್ತೊಂದು ಪುಲ್ವಾಮಾ ದಾಳಿ ಕೂಡ ಇವರಿಗೆ ನೆರವಾಗಿತ್ತು, ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ. ಈಗ ರಾಮನನ್ನ ಇಟ್ಕೊಂಡಿದ್ದಾರೆ ಇವರು. ರಾಮ ಕೂಡ ಮೋದಿ ಸಪೋರ್ಟ್ಗೆ ಈಗ ಬರ್ತಾ ಇಲ್ಲ. ರಾಮ ಮಂದಿರ ವಿಚಾರ ಕೂಡ ಬಿ ಜೆ ಪಿಯ ಸಪೋರ್ಟ್ಗೆ ನಿಂತ್ಕೊಳ್ತಾ ಇಲ್ಲ. ಯಶಸ್ಸಿನ ಉತ್ತುಂಗ ಉಚ್ಛ್ರಾಯದಲ್ಲಿದ್ದಾಗಲೇ ಇವರು ನಾನ್ನೂರು ಸೀಟ್ ತಗೊಳಕ್ಕಾಗ್ಲಿಲ್ಲ ಇವರು. ಈಗ ನಿರುದ್ಯೋಗ ಇದೆ, ಬೆಲೆ ಏರಿಕೆ ಇದೆ, ಸಮಸ್ಯೆಗಳಿವೆ, ಆರ್ಥಿಕತೆ ಅಧೋಗತಿಗೆ ತಲುಪಿದೆ, ತಲಾದಾಯ ಕೇಳುವಂತೆಯೇ ಇಲ್ಲ, ಬೆಲೆ ಏರಿಕೆ ಅಂತೂ ಮಾತನಾಡಿಸೋ ಹಾಗೇ ಇಲ್ಲ. ಯಾವ್ಯಾವ ಕೈಗೆ ಎಟ್ಕಲ್ಲ ಎಟ್ಕಲ್ಲ ಅಂತ ಇವರು ಎರಡ್ ಸಾವಿರದ ಹದಿಮೂರಕ್ಕೆ ಮುಂಚೆ ಮಾತನಾಡ್ತಾ ಇದ್ರು, ಗಗನಕ್ಕೆ ಹೋಗ್ಬಿಟ್ಟಿದೆ ಅವೆಲ್ಲವೂ ಕೂಡ. ಇಂಥ ಒಂದು ಬಿ ಜೆ ಪಿ ಪತನದ ಅವಧಿಯಲ್ಲಿ ಇವರು ನಾನ್ನೂರು ಸೀಟ್ಗಳನ್ನು ಹೇಗೆ ಗೆಲ್ಲಕ್ಕೆ ಸಾಧ್ಯ? ಹಾಗೊಂದು ವೇಳೆ ಇವರಿಗೆ ಫೋರ್ ಹಂಡ್ರೆಡ್ ಸೀಟ್ಸ್ ಏನಾದರೂ ಬರಬೇಕು ಅಂತ ಇದ್ದರೆ, ಇದು ಬರೀ ಭಾರತದ ಚುನಾವಣೆ ಆದರೆ ಸಾಲದು, ಪಾಕಿಸ್ತಾನವನ್ನು ಸೇರಿಸ್ಕೊಂಡ್ಬಿಡ್ಬೇಕು ಇವರು ಅದಕ್ಕೆ ಇನ್ನು ಉತ್ತರವನ್ನ ರೇವಂತ್ ರೆಡ್ಡಿ ಹೇಳಿದ್ದಾರೆ. ಕಳೆದ ಬಾರಿ ಮುನ್ನೂರ ಮೂರು ಸ್ಥಾನವನ್ನು ಗಳಿಸಿದ್ದಂಥ ಬಿಜೆಪಿ ಈ ಬಾರಿ ನಾಲ್ಕುನೂರು ಸ್ಥಾನ ಇವರು ಆಗಬೇಕು ಅಂತ ಹೇಳಿದ್ರೆ ಪಾಕಿಸ್ತಾನದಲ್ಲಿ ಚುನಾವಣೆ ನಿಂತರೆ ಮಾತ್ರ ಸಾಧ್ಯ, ಹಿಂದೂಸ್ತಾನದಲ್ಲಿ ಆಗಲ್ಲ ಇದು ಅಂತ ರೇವಂತ್ ರೆಡ್ಡಿ ತಿರುಗೇಟು ಕೊಟ್ಟಿದ್ದಾರೆ.
केसेस है, E D cases, income tax cases. आपको तो पता है ना मोदी जी का slogan, ice are nice. Ice का मतलब income tax, C B I, E D. Nice का मतलब narcotics, income tax, C B I, E D. आपको क्या चाहिए? आइस चाहिए, नाइस चाहिए, मतलब कौन से वाले केस चाहिए? आइस या नाइस ये, ये, ये नेता लोगों को ऑफर किया होगा, इसीलिए वो लोग उसमें चला गए।
लेकिन आजकल जब मोदी जी जाते हैं तमिलनाडु में, तेलंगाना में, तो बहुत भीड़ आती है, बहुत लोग मोदी मोदी करते सुनाई देते हैं।
वो कभी कभी पिक्चर में हंसी मजाक रहा तो भी हम जाके बहुत बार बार देखते, वो भी सक्सेस देते।
तो इलेक्शन पोल्स हैं उनके हिसाब से तीसरी बार भी प्रधानमंत्री नरेंद्र मोदी का ही नंबर है और वो खुद भी कहते हैं कि इस बार चार सौ पार, तो इसमें आपका क्या असेसमेंट है?
नहीं, अभी नारा के लिए अच्छा है। अभी तीन सौ दो, तीन सौ तीन जो भी मिला है जगह में हंड्रेड परसेंट मिल गए, अदरवाइज पचानवे परसेंट। ये सब सारे मिलने के बाद तीन सौ नंबर तक पहुंच गए भारतीय जनता पार्टी। अभी चार सौ अगर मिलना है तो पाकिस्तान में जीतना पड़ेगा, इधर हिंदुस्तान में नहीं है। मुझे समझ में नहीं आ रहा है। मैं आज रजत शर्मा जी के प्रोग्राम में मैं कहकर जा रहा हूं, रिजल्ट के बाद फिर रजत शर्मा जी से मैं फोन पे बात करूंगा। दो सौ चौदह से लेकर दो सौ चालीस मैक्सिमम भारतीय जनता पार्टी का नंबर, उससे ज्यादा मिलने वाला नहीं है। बट इलेक्शन के लिए हम लोग एक परसेप्शन क्रिएट करते हैं। के सी आर ने भी यही कहा था, एक सौ सीट मिलने वाले एक सौ उन्नीस में, मगर मिला उनतीस। हाँ, तो मोदी जी भी ऐसे ही चार सौ कह रहे, मिलने वाले दो सौ भी नहीं है। तो एक जनरल परसेप्शन क्रिएट करने के लिए politicians and WhatsApp university, Modi ji का बड़ा सक्सेस यही है ना, whatsapp university में तो चार सौ बना दिए केसेस।